ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಗೃಹ ಸಚಿವರಿದ್ದಾರೆ, ಗುಪ್ತಚರ ಇಲಾಖೆ ಮುಖ್ಯಮಂತ್ರಿ ಅಡಿಯಲ್ಲಿದೆ. ಯಾರು ನಿಮಗೆ ಜೀವ ಬೆದರಿಕೆ ಕರೆ ಮಾಡ್ತಾರಲ್ಲ, ನಿಮ್ಮದೇ ಸರ್ಕಾರ ಇದೆ, ಗೃಹ ಸಚಿವರು ಅದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಗುಪ್ತಚರ ದೂರು ಕೊಡ್ರಿ. ಸುಮ್ಮನೆ ಮಾಧ್ಯಮದ ಮುಂದೆ ಜೀವ ಬೆದರಿಕೆ ಇದೆ, ಕರೆ ಬರ್ತವೆ. ನನಗೂ ಒಂದಿಬ್ಬರು ಪುಣ್ಯಾತ್ಮ ನಾನು ಸೇವ್ ಮಾಡ್ಕೊಂಡಿನಿ. ನಮ್ಮ ಪ್ರಿಯಾಂಕ ಖರ್ಗೆ ಬಗ್ಗೆ ಮಾತಾಡ್ತೀರಿ, ಬೆಳಗಾವಿಯಿಂದ ಕರೆ ಮಾಡಿದ್ರು, ಮದರ್ ಪ್ರಾಮಿಸ್ ಸೇವ್ ಮಾಡ್ಕೊಂಡಿನಿ. ಏನು ಇಂಥ ಕದರಿಗೆ ನಾವು ಯಾವತ್ತೂ
ಏನಂತ ಸರ್, ಏನಂದ್ರೆ?
ನಮ್ಮ ಪ್ರಿಯಾಂಕ ಖರ್ಗೆ ಅವ್ರ ಬಗ್ಗೆ ಮಾತಾಡಿ ಹುಷಾರ್. ನಾನು ಹೇಳಿದೆ, ಇಡೀ ಫೋನ ಸಂಘ ಪರಿವಾರದ ಬಗ್ಗೆ ಮಾತಾಡ್ತಾರಲ್ಲ ಅದ್ರ ಬಗ್ಗೆ ಮಾತಾಡಿ, ಇಡು ಫೋನ್ ನೀನು ಯಾರು ಅಂತೇಳಿ ಸೇವ್ ಮಾಡ್ಕೊಂಡಿನಿ.
ಅವರನ್ನು ಅರೆಸ್ಟ್ ಮಾಡ್ಯಾರ ಸರ್, ಅರೆಸ್ಟ್ ಮಾಡಿದಾರೆ ಅವ್ರನ್ನ. ಪ್ರಿಯಾಂಕಾ ಖರ್ಗೆಗೆ ಏನು ಫೋನ್ ಮಾಡಿದ್ರಲ್ಲ, ಮಹಾರಾಷ್ಟ್ರದವ್ರು ಮಾಡಿದ್ರು, ಅವ್ರನ್ನ ಈಗ ಅರೆಸ್ಟ್ ಮಾಡಿದ್ದಾರೆ. ನೀವ್ಯಾರ ದೂರು ಕೊಡ್ತೀರ ಅದ್ರ ಬಗ್ಗೆ?
ನಾನು ದೂರು ಕೊಡಲ್ಲ. ನನಗೆ ಎದುರಿಸ್ತಕ್ಕಂಥ ಶಕ್ತಿ ಸಾಮರ್ಥ್ಯ ನನ್ನ ಮತದಾರರು ಕೊಟ್ಟಿದ್ದಾರೆ. ನನಗೆ ಇಂಟರ್ನ್ಯಾಷನಲ್ ಕರೆ ಬಂತು, ಪೊಲೀಸ್ ಠಾಣೆ ದೂರು ಕೊಟ್ಟಿದ್ದೆ ವಿತ್ ವಾಯ್ಸ್ ರೆಕಾರ್ಡ್. ಹಾಗಾಗಿ ನನಗೆ ಇತ್ತಗೊಳ್ರಿ ಅಂದರು, ಹೆಚ್ಚುವರಿ ಭದ್ರತೆ ತಗೊಳ್ರಿ. ನಾನು ಸದಾ ಜನರ ಮಧ್ಯೆ ಇರ್ತಕ್ಕಂಥವನು, ಫೇಸ್ ಮಾಡ್ತೀನಿ.